ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಪಟ್ಲಕಾಯಿ ಸಾಂಬಾರೊಂದಿಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನು ಅದಕ್ಕೆ ಏನೇನು ಬೇಕಂತಂದರೆ ಕಾಯಿ ತುರಿ, ಸಾಂಬಾರು ಪುಡಿ, ಖಾರ ಪುಡಿ ಮತ್ತು ಈರುಳ್ಳಿ. ಮೇನ್ ಬೇಕಾಗಿರೋದು ಪಟ್ಲಕಾಯಿ. ಅದಾದ ನಂತರ ಅದಕ್ಕೆ ತೊಗರಿಬೇಳೆ ಮತ್ತು ಸ್ವಲ್ಪ ಉಪ್ಪು, ಅರಿಶಿಣ ಪುಡಿ, ಅದಕ್ಕೆ ಸ್ವಲ್ಪ ಹಾಲು. ಇದೇ ಮುಖ್ಯವಾಗಿರೋದು ಇವತ್ತಿನ ಸಾಂಬಾರಿಗೆ. ಒಂದೂವರೆ ಲೋಟ ನಾನು ಅದರಲ್ಲಿ ಹಾಲು ತೊಗೊಳ್ತೀನಿ. ಕಾಫಿ ಕುಡಿಯೋ ಲೋಟದಲ್ಲಿ ತೊಗೊಂಡ್ರೆ ಸಾಕು ಹಾಲು. ಅದಾದ ನಂತರ ಒಗ್ಗರಣೆ ಜೀರಿಗೆ, ಸಾಸಿವೆ, ಎಣ್ಣೆ ಮತ್ತು ಕರಿಬೇವು. ಮೊದಲಿಗೆ ನಾನು ಒಂದು ಕುಕ್ಕರಲ್ಲಿ ತೊಗರಿಬೇಳೆನ ಬೇಯಕ್ಕೆ ಇಡ್ತಾ ಇದ್ದೀನಿ. ತೊಗರಿಬೇಳೆಯೊಂದಿಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಅದಾದ ನಂತರ ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ. ನಂತರ ನಾನು ಅದಕ್ಕೆ ಒಂದು ಚೆಂಬಷ್ಟು ನೀರು ಇದ್ಬಿಟ್ಟು ವಿಸಿಲ್ಗಿಟ್ಟೆ. ಬೇಳೆನ ಚೆನ್ನಾಗಿ ಮಸ್ಕೊಳ್ಳೋ ಥರ ಬೇಯಿಸ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಬೇಳೆ ಮಸ್ಕೊಂಡಷ್ಟು ಕೂಡ ಸಾಂಬಾರು ರುಚಿ ಬರುತ್ತೆ. ನೋಡಿ, ನಾನು ಈ ರೀತಿ ಬೇಳೆನ ನಾಲ್ಕೈದು ವಿಸಿಲ್ ಹಾಕ್ಸ್ಬಿಟ್ಟು ಮಸ್ಕೊಳ್ಳೋ ಥರ ಬೇಯಿಸ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಮಸ್ಕೊಂಡಿದೆ. ನಂತರ ನಾವು ಈ ಪಟ್ಲಕಾಯಿನ ಹೆಚ್ಚಿಬಿಟ್ಟು ಹಾಕಿದ್ರಾಯ್ತು. ಮೊದಲು ನಾನು ಈ ಪಟ್ಲಕಾಯಿನ ನೀಟಾಗಿ ತೊಳೆದು ಅದಾದ ನಂತರ ಮೇಲ್ಗಡೆ ಇರೋ ವೈಟ್ ವೈಟನ್ನ ಏರಿತೀವಿ. ಅದು ಏರಿದ್ರು ಓಕೆ, ಏರಲಿಲ್ಲ ಅಂತಂದ್ರೂ ಓಕೆ. ನಂತರ ನಾವು ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ತುದಿನ ತೆಗೆದುಬಿಟ್ಟು ಅದಾದ ನಂತರ ನಮ್ಗೆ ಹೆಚ್ಕೊಂಡ್ರಾಯ್ತು. ಅದನ್ನು ಒಳಗಡೆ ಬೀಜನ ತೆಗಿಯೋಕ್ಕೆ ಹೋಗಲಿಲ್ಲ. ಒಳಗಡೆ ಬೀಜ ಏನು ಬಲ್ತಿಲ್ಲ, ಎಳೆದೇ ಆಗಿದೆ. ಹಾಗಾಗಿ ನಾನು ಬೀಜ ಹಾಕಿದ್ದೀನಿ. ಆ ಬೀಜ ಹಾಕ್ಕೊಂಡ್ರು ಹಾಕ್ಬೋದು, ಬಿಟ್ಟರು ಬಿಡು ಹಾಕ್ಬೋದು, ಏನೂ ಸಮಸ್ಯೆ ಇಲ್ಲ. ನಾವು ತಿಂತೀವಲ್ವ, ಏನೂ ಆಗಿಲ್ಲ. ಹೀಗೆ ನಾನು ಇನ್ನೂ ಉಳಿದಿರೋ ಪಟ್ಲಕಾಯಿಗಳನ್ನು ಕೂಡ ಹೆಚ್ಚಿಟ್ಕೊಂಡೆ. ನಂತರ ನಾವು ಮೊದಲೇ ಬೇಯಿಸಿಟ್ಕೊಂಡಿರೋ ಬೇಳೆ ಒಳಗಡೆ ಇದನ್ನು ಆ್ಯಡ್ ಮಾಡ್ತೀನಿ ನಾನು. ಇದನ್ನು ಆ್ಯಡ್ ಮಾಡಿ ರುಚಿಗೆ ಸ್ವಲ್ಪ ಉಪ್ಪು, ಯಾಕೆ ಅಂತಂದರೆ ಕಾಳಿಗೆ ಸ್ವಲ್ಪ ಉಪ್ಪು ಹತ್ತಬೇಕಲ್ಲ, ಹಾಗಾಗಿ ಈಗಲೂ ಸ್ವಲ್ಪ ಉಪ್ಪು ಹಾಕಿ ಇನ್ನೊಂದಿಷ್ಟು ನೀರು ಹಾಕಿ ಒಂದು ಚೆಂಬಷ್ಟು ಅದನ್ನು ಮತ್ತೆ ವಿಸಿಲ್ಗೆ ಇಡ್ತೀನಿ. ಒಂದೇ ಒಂದು ವಿಸಿಲ್ ಹಾಕ್ಸಿದ್ರೆ ಸಾಕು, ಯಾಕೆ ಅಂದರೆ ಜಾಸ್ತಿ ಹಾಕ್ಸಿದ್ರೆ ಇದು ಮಸ್ಕೊಂಡು ಹೋಗ್ಬಿಡುತ್ತೆ. ಒಂದೇ ಒಂದು ವಿಸಿಲ್ ಹಾಕ್ಸ್ಬೇಕು. ನೋಡಿ, ನಾನು ಒಂದೇ ವಿಸಿಲ್ ಹಾಕ್ಸಿದ್ದು ಈ ರೀತಿ ಬೆಂದಿದೆ. ನಂತರ ನಾವು ಅದಕ್ಕೆ ಖಾರ ರುಬ್ಕೊಳ್ಬೇಕು. ಖಾರಕ್ಕೆ ಕಾಯಿ ತುರಿ ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಮತ್ತು ಈರುಳ್ಳಿ ಸ್ವಲ್ಪ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ನೀವು ಹಾಕ್ಕೊಂಡ್ರೆ ಹಾಕೊಬೋದು, ಬಿಟ್ಟರೆ ಬಿಡೋದು, ಅದೆಲ್ಲ ಆಪ್ಷನ್ಸ್ ಅಲ್ಲ. ನಾನು ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೇನೆ. ಕಾಯಿ ತುರಿ, ಈರುಳ್ಳಿ, ಸಾಂಬಾರು ಪುಡಿ, ಖಾರ ಪುಡಿ. ನಮ್ಮಲ್ಲಿ ಸ್ವಲ್ಪ ಖಾರ ತಿಂತೀವಿ, ಹಾಗಾಗಿ ಖಾರ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ಸಾಂಬಾರಿಗೆ ಖಾರ ಹೆಂಗೆ ರುಬ್ತೀರ ಹಾಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಾಗೆ ರುಬ್ಕೊಂಡ್ರಾಯ್ತು ಅಷ್ಟೇ ಸಣ್ಣಗೆ.
ಖಾರನ ರುಬ್ಬಿಟ್ಕೊಂಡು ಸೈಡ್ಗೆ, ಅದಾದ ನಂತರ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಈರುಳ್ಳಿ. ನಾನು ಈರುಳ್ಳಿ ಖಾರಕ್ಕೆ ಸ್ವಲ್ಪ ಹಾಕ್ಕೊಂಡು ಒಗ್ಗರಣೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಅದಾದ ನಂತರ ಕರಿಬೇವು. ಈ ಈರುಳ್ಳಿ ಕೆಂಪು ಒಗ್ಗರಣೆ ಆದ ನಂತರ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಖಾರ ಇರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ. ಖಾರ ಒಗ್ಗರಣೆಲಿ ಮಾಗಿದಷ್ಟು ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಒಗ್ಗರಣೆಲೆಲ್ಲ ಮಾಗಿದರೆ ಹಸಿ ಸ್ಮೆಲ್ ಹೋಗುತ್ತೆ, ಹಾಗಾಗಿ ಸಾಂಬಾರು ಕೂಡ ರುಚಿಯಾಗಿ ಬರುತ್ತೆ. ಆ ಖಾರದ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ನೀಟಾಗಿ ಆ ಖಾರನೆಲ್ಲ ಹುಯ್ದುಬಿಟ್ರೆ ಈ ರೀತಿ ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಟ್ಟರೆ ಸಾಕು. ಇದನ್ನು ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ನಂತರ ನಾವು ಇದಕ್ಕೆ ಬೇಯಿಸಿಟ್ಕೊಂಡಿರೋ ಪಟ್ಲಕಾಯಿನ ಆ್ಯಡ್ ಮಾಡಬೇಕು. ನೋಡಿ, ಈ ರೀತಿ ಬೆಂದಿದೆ. ಒಂದೇ ವಿಸಲ್ ಹಾಕ್ಸಿರೋದು, ಆದರೂ ಕೂಡ ಅಷ್ಟು ನೀಟಾಗಿ ಬೆಂದ್ಬಿಟ್ಟಿದೆ ಅದು. ಆ ಕುಕ್ಕರ್ ಒಳಗಡೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಂಪ್ಲೀಟ್ ಅದನ್ನು ಇದರೊಳಗಡೆ ಹಾಕ್ಕೊಳ್ಬೇಕು. ನಂತರ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಕಾಳಿಗೆ ನಾನು ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಅಷ್ಟೇ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಮತ್ತೆ ಹಾಕ್ಕೊಬೋದು ಉಪ್ಪು, ನೀವು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಈ ರೀತಿ ಉಪ್ಪು ಹಾಕಿ ನೀಟಾಗಿ ಗರ್ ಮಾಡಿಕೊಟ್ಟು ಅದಾದ ನಂತರ ಅದು ಕುದಿಯೋವರೆಗೂ ಬಿಡಿ. ಈ ರೀತಿ ಚೆನ್ನಾಗಿ ಅದು ಕುದ್ದ ನಂತರ ನಾವು ಇದಕ್ಕೆ ಸ್ವಲ್ಪ ಹಾಲು, ಒಂದು ಲೋಟದಷ್ಟು, ನೋಡಿ ಇಷ್ಟು ಉದ್ದನ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಇದರಲ್ಲಿ ನಾನು ಒಂದೂವರೆ ಲೋಟ ಹಾಲು ಹಾಕಿದ್ದೀನಿ. ಅದಕ್ಕೆ ಪಟ್ಲಕಾಯಿ ಸಾಂಬಾರು ನಾವು ಟೊಮೊಟೊದಲ್ಲಾದರೂ ಮಾಡ್ಬೋದು, ಹಾಲು ಹಾಕಾದ್ರೂ ಮಾಡ್ಬೋದು. ಆದರೆ ಹಾಲು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿ ಮಾಡೋದಕ್ಕಿಂತ ಇದು ಡಿಫ್ರೆಂಟಾಗಿರುತ್ತೆ. ನೀವು ಕೂಡ ಮನೇಲಿ ಈ ರೀತಿ ಮಾಡಿ, ಅದರ ಜೊತೆಗೆ ಮುದ್ದೆ ಆಗಿರ್ಬೋದು, ರೈಸ್ ಆಗಿರ್ಬೋದು, ಚೆನ್ನಾಗಿರುತ್ತೆ. ಇದು ಇಷ್ಟ ಆದರೆ ಕಂಪ್ಲೀಟ್ ಆಯಿತು ಸಾಂಬಾರು. ನಂತರ ಕುದಿಯುತ್ತೆ. ಅದು ಹಾಲು ಹಾಕಿರೋದ್ರಿಂದ ಸಾಂಬಾರೇನು ಒಡ್ಕೊಳ್ಳೋದಿಲ್ಲ, ಈ ರೀತಿ ಚೆನ್ನಾಗಿರುತ್ತೆ. ಕೆಲವ್ರು ಹೇಳ್ತಾರೆ ಹಾಲು ಹಾಕಿದರೆ ಸಾಂಬಾರು ಒಡ್ಕೊಳ್ಳುತ್ತೆ ಅಲ್ವಾ ಅಂತ. ಹಾಗೇನಿಲ್ಲ, ಹಾಲು ಸಾಂಬಾರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದರ ನಂತರ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು ಕೂಡ ನಾನು ಕಟ್ ಮಾಡಿ ಲಾಸ್ಟಿಗೆ ಹಾಕ್ತೀನಿ. ಕರಿಬೇವು ಜಾಸ್ತಿ ಇಷ್ಟ, ಸೊ ಹಾಗಾಗಿ ಹಾಕ್ತಿರ್ತೀನಿ ನಾನು.
ನೋಡಿ, ಸಾಂಬಾರು ರೆಡಿ, ಕುದೀತಾ ಇದೆ. ಅದೇನು ಹಾಲು ಹಾಕಿರೋದ್ರಿಂದ ಏನೂ ಒಡ್ಕೊಂಡಿಲ್ಲ, ಚೆನ್ನಾಗೇ ಇದೆ ಸಾಂಬಾರು. ನಮ್ಮನೇಲಿ ಕೂಡ ಇದನ್ನು ಇಷ್ಟಪಟ್ಟೆ ಊಟ ಮಾಡ್ತಾರೆ. ನೀವು ಕೂಡ ಮಾಡ್ಕೊಂಡು ಊಟ ಮಾಡಿ, ಚೆನ್ನಾಗಿರುತ್ತೆ. ನಾನು ಕೂಡ ಊಟ ಮಾಡ್ತಾಯಿದ್ದೀನಿ ನೋಡಿ, ಸಾಂಬಾರು ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.